ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಮಾತೃದೇವೋಭವ. TATVAMASI ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟ್ ಮಾಡುವ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ numerology and astrology. ಎರಡು ಸಾವಿರದ ಇಪ್ಪತ್ತೈದರ ಭವಿಷ್ಯದ ಬಗ್ಗೆ ನಾವು ಒಂದು ಒಂದರಿಂದ ಎಂಟು ಸಂಖ್ಯೆಗಳವರೆಗೂ ಹೇಳ್ತಾ ಬಂದಿದ್ವಿ. ಇವತ್ತು ಕೊನೆಯದಾದಂಥ ನಂಬರು, ವರ್ಷ ಕೂಡ ಕೊನೆ ನಂಬರ್ ಎರಡು ಸಾವಿರದ ಇಪ್ಪತ್ತೈದು ಒಂಬತ್ತು ಅಂದರೆ ಒಂದರಿಂದ ಒಂಬತ್ತು ಕೊನೆ ನಂಬರ್. ಈಗ ಒಂದರಿಂದ ಒಂಬತ್ತರಲ್ಲಿ ಕೊನೆ ನಂಬರ್ ಅಂತ ಒಂಬತ್ತನೇ ಸಂಖ್ಯೆಯವರೆಗೆ ನಾನು ಮಾತಾಡ್ಲಿಕ್ಕೆ ಬರ್ತಾ ಇದ್ದೀನಿ. ಈ ಒಂಬತ್ತನೇ ಸಂಖ್ಯೆಯವರು ಜನ್ಮತಃನೇ ಆವೇಶಪರರು, ನೇರವಾಗಿ ಮಾತಾಡ್ತಕ್ಕಂಥವ್ರು, ಕಡ್ಡಿ ತುಂಡು ಮಾಡ್ದಂಗೆ ಮಾತಾಡ್ತಕ್ಕಂಥವ್ರು, ಅಗ್ನಿ ಸ್ವರೂಪ. ನಾನೇ ಹೆಚ್ಚು, ನಾನೇ ಕರೆಕ್ಟ್, ಈಗೋ ಜಾಸ್ತಿ ಈ ನಂಬರಲ್ಲಿ. ನಿಮ್ಮ ಈ ಎರಡು ಸಾವಿರದ ಇಪ್ಪತ್ತೈದು ವರ್ಷ ಕೂಡ ಈಗೋ ನಂಬರೇ. ಎರಡು ಈಗೋಗಳು ಒಂದು ಕಡೆ ಸೇರ್ಕೊಂಡಿದ್ರೆ ಬ್ಲಾಸ್ಟ್ ಆಗಿಬಿಡುತ್ತೆ. ಯಾರ್ಯಾರು ಒಂಬತ್ತು ಹದಿನೆಂಟು ಇಪ್ಪತ್ತೇಳನೇ ನಂಬರಲ್ಲಿ ಹುಟ್ಟಿರ್ತೀರ, ಅಥವಾ ನಿಮ್ಮ ಕಂಡಕ್ಟರ್ ನಂಬರ್ ಅಥವಾ ಲೈಫ್ ಪಾತ್ ನಂಬರ್ ಎಂಟು ಒಂಬತ್ತಾಗಿರುತ್ತೆ, ಅಥವಾ ನಿಮ್ಮ ಡೇಟ್ಗೆ ಮಂತ್ಗೆ ಎರಡು ಸಾವಿರದ ಇಪ್ಪತ್ತೈದು ಸೇರಿಸಿದರೆ ಒಂಬತ್ತೇ ಬರುತ್ತೋ ಅವ್ರಿಗೆ ಈ ವರ್ಷ ಅನುಭವಿಸ್ತಕ್ಕಂಥ ಅನ್ವಯಿಸ್ತಕ್ಕಂಥ ರಿಸಲ್ಟ್ಸ್. ಒಂಬತ್ತನೇ ಸಂಖ್ಯೆಯಲ್ಲಿ ಛಲ ಇರ್ತಕ್ಕಂಥವು. ಛಲವನ್ನು, ನಿಮ್ಮ ರೋಷವನ್ನು ನಿಮ್ಮ ಅಭಿವೃದ್ಧಿಗೆ, ನಿಮ್ಮ ಕುಟುಂಬದ ಪೋಷಣೆಗೆ, ಸಾಧನೆ ಮಾಡೋದಕ್ಕೆ ನೀವು ಬಳಸ್ಕೊಂಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆದರೆ ಈ ರೋಷ ಆವೇಶವನ್ನು ಇನ್ನೊಬ್ಬರನ್ನು ತುಳಿಲಿಕ್ಕೆ, ಇನ್ನೊಬ್ಬರಿಗೆ ನೋವು ಮಾಡಲಿಕ್ಕೆ, ಇನ್ನೊಬ್ಬರಿಗೆ ಮಾತಿನಲ್ಲಿ ಹರ್ಟ್ ಮಾಡೋದಕ್ಕೆ ಉಪಯೋಗಿಸ್ಕೊಳ್ಬೇಡಿ. ಯಾಕಂದರೆ ಆಲ್ರೆಡಿ ಒಂಬತ್ತನೇ ಸಂಖ್ಯೆಯಲ್ಲೇ ಇಯರ್ ಇದೆ. ನೀವು ಸರಿಯಾಗಿ ವ್ಯವಹಾರ ಮಾಡಿದರೆ ಅದ್ಭುತ ರಿಸಲ್ಟ್ಸನ್ನು ನೀವು ಪಡ್ಕೊಳ್ತೀರಿ. ನೀವು ಒಳ್ಳೆತನದಿಂದ ಇದ್ದರೆ ಈ ವರ್ಷ ನಿರಾಯಾಸವಾಗಿ ನಿಮಗೆ ಜಯ ಸಿಕ್ಕತ್ತೆ. ಯಂತ್ರೋಪಕರಣಗಳಲ್ಲಿ ಭೂಮಿಗೆ ಸಂಬಂಧಿಸಿರ್ತಕ್ಕಂಥವ್ರು ಕುಬೇರರಾಗ್ಬಿಡ್ತೀರಿ ನೀವು. ಭೂಮಿಯಲ್ಲಿ ವಿವೇಚನ ಶಕ್ತಿಯಿಂದ ನೀವು ಭೂಮಿ ಮೇಲೆ ನಿವೇಶನ, ಭೂಮಿ ಮೇಲೆ ನೀವು ದುಡ್ಡು ಹಾಕಿದರೆ ಅದ್ಭುತ ಫಲಗಳನ್ನು ಪಡ್ಕೊಳ್ತೀರಿ ಈ ವರ್ಷ. ಅದೇ ರೀತಿ ಯಾರ್ಯಾರು ಫ್ಯಾಕ್ಟ್ರಿಗಳು ಓಪನ್ ಮಾಡ್ಬೇಕಂದ್ಕೊಂಡಿದ್ರಿ, ಯಂತ್ರೋಪಕರಣಗಳನ್ನು ಪರ್ಚೇಸ್ ಮಾಡ್ಕೋಬೇಕು, ಅಥವಾ ಯಾರು ಪೊಲೀಸ್ ಡಿಪಾರ್ಟ್ಮೆಂಟು ಮಿಲ್ಟ್ರಿಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀರಿ, ಯಾರ್ಯಾರು ಉನ್ನತ ವಿದ್ಯೆಗಳಿಗೆ ಸಂಬಂಧಿಸಿರ್ತಕ್ಕಂಥ ಪೊಲೀಸು, I P S ಇಂಥದ್ರಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀರಿ, ನಿಮಗೆ ಅದ್ಭುತ ವರ್ಷ. ಎಕ್ಸ್ಪೆಷಲಿ ವಿದ್ಯಾರ್ಥಿಗಳು ಈ ವರ್ಷವನ್ನು ಸರಿಯಾಗಿ ನೀವು ಒಂಬತ್ತನೇ ಸಂಖ್ಯೆಯಲ್ಲಿ ಹುಟ್ಟಿರೋರು ಬಳಸ್ಕೊಂಡಿದ್ರೆ ಸಕ್ಸಸ್ ನಿಮಗೆ ಕಟ್ಟಿಟ್ಟು ಬುತ್ತಿ. ಆದರೆ ನಾನು ನಂದು ಅಂತಕ್ಕಂಥ ಅಹಮ್ಮನ್ನು ಪಕ್ಕಕ್ಕಿಟ್ಬಿಟ್ಟು ನಮ್ಮದು, ನಾವು, ನಮ್ಮ ನಮ್ಮ ನಾವು ನಮ್ಮ ಊರು, ನಮ್ಮ ರಾಜ್ಯ, ನಮ್ಮ ದೇಶ, ನಮ್ಮ ಪ್ರಪಂಚ ಅಂತ ನೀವೇನಾದರೂ ವಿಶಾಲವಾದಂಥ ಮನೋಭಾವನೆ ಇಟ್ಕೊಂಡಿದ್ರೆ ಈ ವರ್ಷ ನಿಮಗೆ ಅದ್ಭುತವಾಗಿದೆ ಸ್ನೇಹಿತರೆ.
ಒಂಬತ್ತನೇ ವರ್ಷ ನಿಮ್ಮದೇ ವರ್ಷ, ಸಕ್ಸಸ್ಫುಲ್ ಇಯರ್ ನಿಮಗೆ. ಪ್ರಯತ್ನ ಮಾಡಿ, ಕೃಷಿ ಮಾಡಿ, ನಿರಂತರವಾಗಿ ಲಕ್ಷ್ಮೀ ನಾರಸಿಂಹ ದೇವರನ್ನು ಪ್ರಾರ್ಥನೆ ಮಾಡ್ತಾ ಬನ್ನಿ. ಲಕ್ಷ್ಮೀ ನರಸಿಂಹ ಕರಾವಲಂಬನ ಸ್ತೋತ್ರವನ್ನು ಬಿಡದಿರ ಈ ವರ್ಷ ಮಾಡಿ. ಎಲ್ಲ ನಂಬರ್ ಅವರು ಕೂಡ ಈ ವರ್ಷ ಲಕ್ಷ್ಮೀ ನರಸಿಂಹ ಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿಯನ್ನು ಆರಾಧನೆ ಮಾಡಬೇಕು. ನಾಗದೇವತೆಯನ್ನು ಕೂಡ ಆರಾಧನೆ ಮಾಡಬೇಕು. ಯಾರ್ಯಾರು ಕಾಳಹಸ್ತಿಯಲ್ಲಿ ರಾಹುಕೇತು ಶಾಂತಿ ಮಾಡೋರು ಅಥವಾ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನಾಗ ಪ್ರತಿಷ್ಠಾಪನೆ, ಆಶ್ಲೇಷ ಬಲಿ, ಸರ್ಪ ಸಂಸ್ಕಾರಗಳನ್ನು ನೀವು ಮಾಡಿದರೆ ಎರಡು ಸಾವಿರದ ಇಪ್ಪತ್ತೈದು ವರ್ಷದಲ್ಲಿ ನಿಮ್ಗೆ ಅದ್ಭುತ ಫಲಗಳನ್ನು ಸಿಕ್ಕತ್ತೆ. ಒಂದು ಸರ್ತಿ ಪ್ರಯತ್ನ ಮಾಡಿ. ಪ್ರತಿನಿತ್ಯ ಯಾರ್ಯಾರು ಸಾಲ ಇದೆಯೋ ಲಕ್ಷ್ಮೀ ನರಸಿಂಹ ಋಣಮೋಚಕ ಸ್ತೋತ್ರವನ್ನು ಓದ್ಕೊಳ್ಳಿ, ಖಂಡಿತ ನಿಮ್ಮ ಸಾಲಗಳೆಲ್ಲ ನಿವಾರಣೆ ಆಗ್ಬಿಡತ್ತೆ. ಈ ವರ್ಷ ಪ್ರಯತ್ನ ಮಾಡಿ, ಕೃಷಿ ಪಡಿ, ಆ್ಯಕ್ಟಿವ್ ಆಗಿರಿ, ಕ್ರಿಯೇಟಿವ್ ಆಗಿರಿ, ಜಯ ನಿಮ್ದಾಗತ್ತೆ. ಸ್ನೇಹಿತರೆ, ನಿರಂತರವಾಗಿ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇರೋದಕ್ಕೆ ಈ ಎರಡು ಸಾವಿರದ ಇಪ್ಪತ್ತೈದರ ಬಗ್ಗೆ ಒಂದರಿಂದ ಒಂಬತ್ತು ಸಂಖ್ಯೆಗಳ ಬಗ್ಗೆ ನಾವು ಹೇಳಿದ್ವಿ. ಇದನ್ನು ನೀವು ಸರಿಯಾದ ಮಾರ್ಗದಲ್ಲಿ ಇದನ್ನು ಬಳಸ್ಕೊಂಡು ನಿಮಗೆ ಸ್ವಲ್ಪ ಸಕ್ಸಸ್ ಸಿಕ್ಕಿದ್ರೂ ಕೂಡ ನಮಗೆ ತುಂಬ ಸಂತೋಷ ಆಗತ್ತೆ. ನಿಮ್ಮ ಪ್ರಯತ್ನವನ್ನು ನಿರಂತರವಾಗಿ ಮಾಡಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅದ್ಭುತ ಫಲಗಳನ್ನು ನೀವು ಎಲ್ಲರೂ ಪಡ್ಕೋಬೇಕು. ಎಲ್ಲರೂ ಭಗವಂತ ಸುಖ, ಶಾಂತಿ, ಸಮೃದ್ಧಿಯಾಗಿ ಕೊಟ್ಟು ಹಣ, ಐಶ್ವರ್ಯ, ಮದುವೆ, ಮಕ್ಕಳು, ಉದ್ಯೋಗ ಅವಕಾಶಗಳು ಎಲ್ಲವನ್ನೂ ಭಗವಂತ ನಿಮಗೆ ದಯಪಾಲಿಸಲಿ ಅಂತ ನಾನು ಭಗವಂತನಲ್ಲಿ ವಿನಮ್ರತೆಯಿಂದ ಅನನ್ಯವಾಗಿ ಬೇಡ್ಕೊಳ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಾನು Venkat Raghavan, Udupi numerology and astrology TATVAMASI ಚಾನಲನ್ನು ನೀವು ವೀಕ್ಷಣೆ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ. ನಮಸ್ಕಾರ.